ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಇದು ಸ್ಯಾಟರ್ಡೆ ಲಾಗ್ ಆಗಿರುತ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕಂತ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡೋದನ್ನ ರೆಸಿಪಿ ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ರೆಸಿಪಿ ಕೂಡ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಇದು ಪೂರಿ ನಾನು ಮಾಡ್ತಾ ಇರೋದು, ಪೂರಿ ಆಲೂಗಡ್ಡೆ ಪಲ್ಯ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಇದು ಆಲೂಗಡ್ಡೆ ಪಲ್ಯ ಪೂರಿ ಅಂತ. ಬಟ್ ನಾನೊಂದು ಸ್ವಲ್ಪ ಚೇಂಜ್ ಮಾಡ್ತಾ ಇದ್ದೀನಿ ಪಲ್ಯ ಮಾಡೋದನ್ನು. ಅದಕ್ಕಾಗಿ ನಾನು ಹಂಗೆ ಲಾಗ್ ರೆಸಿಪಿ ತೋರಿಸೋಣ ಅಂತ ರೆಸಿಪಿ ತೋರಿಸ್ತಾ ಇದ್ದೆ. ನಾನು ಕುಕ್ಕರಲ್ಲೇ ಇಟ್ಟಿರಲಿಲ್ಲ, ಪಾತ್ರೆಯಲ್ಲೇ ಇಟ್ಟಿದ್ದೆ. ಹಾಗಾಗಿ ಕೊಯ್ದುಬಿಟ್ಟು ಪಾತ್ರೆಯಲ್ಲಿ ಹಾಕಿ ಕುದಿಸ್ತಾ ಇದ್ದೆ ಇದನ್ನು. ಇನ್ನು ಕುಚ್ಚಿದ್ದು ಆಯಿತು. ಎಲ್ಲ ಬೇಯಿಸಿ ಎಲ್ಲ ಇದು ಮಾಡಿ ಸಿಪ್ಪೆ ತೆಗೆದುಬಿಟ್ಟು ಎಲ್ಲ ಸಣ್ಣಕ್ಕೆ ಇದನ್ನು ಕೊಯ್ಕೊಂಡೆ. ಸಣ್ಣ ಕೊಯ್ದು ಆಮೇಲೆ ಕೈಯಲ್ಲಿ ಸ್ಮ್ಯಾಶ್ ಮಾಡಿದೆ. ಯಾಕಂದರೆ ಒಂಚೂರು ತೆಳ್ಳಗೆ ಇದು ಬರಬೇಕು, ಅದು ಸ್ಮ್ಯಾಶ್ ಮಾಡಿಬಿಟ್ಟು ಆಮೇಲೆ ಹಂಗೆ ಪೂರಿಗೆ ಹಿಟ್ಟು ಕಲ್ಸೋದನ್ನ ತೋರಿಸ್ತಿದ್ದೆ. ಹಿಟ್ಟಿಗೆ ಸ್ವಲ್ಪ ಉಪ್ಪು ಎಣ್ಣೆ ಹಾಕ್ಬಿಟ್ಟು ಕಲಸ್ಕೊಳೋದು. ಇದಕ್ಕೆ ನಾನು ಸೋಡಾ ಪುಡಿ ಏನು ಯೂಸ್ ಮಾಡೋದಿಲ್ಲ. ಎಣ್ಣೆ ಯಾಕೆ ಹಾಕ್ತೀವಂದರೆ ಸ್ವಲ್ಪ ಸ್ಮೂತ್ ಬರುತ್ತೆ ಹಿಟ್ಟು. ಫಸ್ಟಿಗೆ ಎಣ್ಣೆ ಹಾಕಿ ಕಲಸೋದ್ರಿಂದ ಆಮೇಲೆ ಕೂಡ ಕಲಸಿದ ಮೇಲೆ ಕೂಡ ಸ್ವಲ್ಪ ಎಣ್ಣೆ ಹಾಕಿ ಇಟ್ಟುಬಿಡಬೇಕು. ಇಲ್ಲೋಡ್ರೆ ನಾನು ಅಡುಗೆ ಮಾಡ್ತಾಯಿದ್ರೆ ನನ್ನ ಮಕ್ಕಳು ನೀರು ಹಾಕ್ತೀನಿ ನೀರು ಹಾಕ್ತೀನಿ ಅಂತ ಬರ್ತಾರೆ. ಆಲ್ಮೋಸ್ಟ್ ಅವ್ರು ಎಲ್ಲಿ ನೀರು ಜಾಸ್ತಿ ಹಾಕ್ಬಿಡ್ತಾರಂತ ಭಯ ಆಗ್ತಿತ್ತು. ಇನ್ನು ಅಷ್ಟರಲ್ಲೇ ಕಂಟ್ರೋಲ್ ಮಾಡ್ತಾ ಇದ್ದೆ. ಇನ್ನು ದೊಡ್ಡವನು ಹಾಕಿದ ಮೇಲೆ ಸಣ್ಣನು ಕೂಡ ಸ್ವಲ್ಪ ಹಾಕ್ತಿದ್ದ. ಹಾಗೆ ಅವರಿಬ್ಬರು ಹಂಗೆ ಹಾಕಿ ಆಮೇಲೆ ಹಿಟ್ಟು ಕೂಡ ಕಲಸಿದೆ ನಾನು. ಹಿಟ್ಟು ಕಲಸ್ಬಿಟ್ಟು ಪಕ್ಕಕ್ಕಿಟ್ಟೆ. ಪಕ್ಕಕ್ಕಿಟ್ಟಾದಮೇಲೆ ಇನ್ನು ಪಲ್ಯಕ್ಕೆ ಒಗ್ಗರಣೆ ಕೊಟ್ಕೊಂಡೆ. ಇಲ್ಲೇ ಇರೋದು ನಾನು ಒಗ್ಗರಣೆ ಮಾಮೂಲಿ ಎಲ್ಲ ಪಲ್ಯ ಕೊಟ್ಟೋ ರೀತಿಯಲ್ಲೇ ಒಗ್ಗರಣೆ ಕೊಟ್ಕೊಂಡೆ. ಬಟ್ ಇದಕ್ಕೆ ಎಲ್ಲರೂ ಹಸಿಮೆಣ್ಸಿನ್ಕಾಯಿ ಪಲ್ಯ ಕೂಡ ಮಾಡ್ತಾರೆ, ಮತ್ತು ಸಾಗು ಅಂತ ಕೂಡ ಪೂರಿಗೆ ಮಾಡ್ತಾರೆ. ಇದನ್ನು ನಾನು ಆಂಧ್ರದಲ್ಲಿ ಕಲ್ತಿದ್ದು. ಇದಕ್ಕೂ ಮುಂಚೆ ನಾವು ಮಾಮೂಲಿ ಆಲೂಗಡ್ಡೆಗೆ ಹೆಂಗೆ ಮಾಡ್ತೀವಿ ಪಲ್ಯ ಆ ಥರ, ಮತ್ತು ಇಲ್ಲಾಂದರೆ ಕಡಲೆಕಾಳು ಆ ಥರ ಹಾಕಿ ಮಾಡ್ತಾರಲ್ಲ ಆ ಥರ ಪಲ್ಯ ಅಷ್ಟೇ ನಾನು ಕಲ್ತಿದ್ದು. ಇದು ನಾನು ಮದುವೆ ಆಗಿ ಹೋದ್ಮೇಲೆ ಈ ಪಲ್ಯ ನಾನು ಕಲ್ತಿದ್ದು. ಹಾಗಾಗಿ ನನ್ನಂಗೆ ಯಾರಿಗಾದ್ರೂ ಗೊತ್ತಿಲ್ಲದರು ಕೂಡ ಇರ್ತೈತಲ್ಲ, ಅವರು ಕೂಡ ಇದನ್ನ ನೋಡಿ ಕಲಿಬೋದು ಅಂತ ಈ ಪಲ್ಯ ನಾನು ಮಾಡ್ತಾ ಇರೋದು. ಈ ಪಲ್ಯ ಅನ್ನಕ್ಕೂ ಬರುತ್ತೆ, ಚಪಾತಿಗೂ ಎಲ್ಲಕ್ಕೂ ಬರುತ್ತೆ. ಹಾಗಾಗಿ ಈ ಪಲ್ಯ ಮಾಡಿ, ಯಾಕಂದರೆ ಸ್ವಲ್ಪ ರೈಸ್ ಇತ್ತಲ್ವ, ಅನ್ನಕ್ಕೆ ಕೂಡ ಬರುತ್ತಂತ ಈ ಪಲ್ಯ ನಾನು ಮಾಡ್ತೀನಿ. ಇನ್ನು ಅರ್ಶಿನ ಪುಡಿ ಉಪ್ಪು ಎಲ್ಲ ಹಾಕಿದೆ, ಖಾರದ ಪುಡಿ ಹಾಕಿದೆ, ಇದಕ್ಕೆ ಸಾಂಬಾರು ಪುಡಿ ಕೂಡ ಸ್ವಲ್ಪ ಹಾಕಿದೆ. ಸಾಂಬಾರು ಪುಡಿ ಅಂದರೆ MTR sambar ಪುಡಿ ಇದಕ್ಕೆ ಹಾಕಿರೋದು. ಮನೇಲಿ ಡೈಲಿ ಯೂಸ್ ಮಾಡ್ತೀವಲ್ಲ ಆ ಸಾಂಬಾರು ಪುಡಿ ಅಲ್ಲ, MTR sambar ಪುಡಿ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿಬಿಟ್ಟು ಕುದಿಸಿದ್ರೆ ಇನ್ನು ಅದು ಸ್ವಲ್ಪ ನೀರಲ್ವ, ಕುದಿಸಿದ್ರೆ ಇನ್ನು ಮಾಮೂಲಿ ಗಟ್ಟಿ ಸ್ವಲ್ಪ ಆರಿದ ಮೇಲೆ ಗಟ್ಟಿಗಾಗುತ್ತೆ ಅದು, ಆವಾಗ ಕರೆಕ್ಟಾಗಿರುತ್ತೆ. ಮತ್ತು ಇದನ್ನು ಅನ್ನಕ್ಕೆ ಕೂಡ ತಿಂದರೆ ಚೆನ್ನಾಗಿರುತ್ತೆ. ಇನ್ನು ನಾನು ಪಕ್ಕಕ್ಕೆ ಇಟ್ಟು ಕಲಸಿಟ್ಟಿದ್ನೆಲ್ಲ, ಇನ್ನು ತಗೊಂಡು ಉದ್ದಿ ಕರೆದೆ. ಇನ್ನು ಆಯಿತು, ಪೂರಿ ಪಲ್ಯ ಕೂಡ ಆಯಿತು. ಇನ್ನು ತಿನ್ನೋದಷ್ಟೇ. ಚೆನ್ನಾಗೇ ಇರುತ್ತೆ ಇದು ಟೇಸ್ಟು. ಇನ್ನು ತಿಂದುಬಿಟ್ಟು ನಾವು ಕೂಡ ಎಲ್ಲ ಕೆಲಸ ಮಾಡಿಕೊಂಡು ಇನ್ನು ದೇವಸ್ಥಾನಕ್ಕೆ ಹೋಗಬೇಕು. ಯಾಕಂದರೆ ಇವತ್ತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಐತೆ. ನಾವೇನು ಕೇಕು ಎಲ್ಲ ಕಟ್ ಮಾಡೋದಿಲ್ಲ, ದೇವಸ್ಥಾನಕ್ಕಷ್ಟೇ ಹೋಗಿ ಬರ್ತೀವಿ. ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಹಂಗಾಗಿ ನಾನು ಗಡ ಗಡ ಎಲ್ಲ ಕೆಲಸ ಮಾಡ್ಕೊಂಬಿಟ್ಟು ರೆಡಿ ಆಗಬೇಕು. ಈಗ ರೆಡಿಯಾಗಿ ಇನ್ನು ರೆಡಿಯಾಗಿ ಮಕ್ಕಳನ್ನೂ ಕೂಡ ರೆಡಿ ಮಾಡ್ಕೊಳ್ಬೇಕು. ರೆಡಿ ಆಗಿಬಿಟ್ಟು ನಾನು ಆಮೇಲೆ ಸ್ವಲ್ಪ ರೆಡಿ ಆದಮೇಲೆ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಮಾಡ್ಕೊಳಕ್ಕೆ ಆಗಲಿಲ್ಲ. ಯಾಕಂದರೆ ನಮ್ಮ ಮನೆಯವ್ರು ಇನ್ನೂ ಬಂದರು, ಅವರು ಬಂದ್ರಲ್ವ, ಅಷ್ಟರೊಳಗೆ ಪೂಜೆ ಮಾಡಿಬಿಟ್ಟು ನಾನು ಇನ್ನು ಹೊರಟೆ ದೇವಸ್ಥಾನಕ್ಕೆ. ದೇವಸ್ಥಾನ ಇದು ಕಣಿವೆ ಮಾರಮ್ಮನ ಆಂಜನೇಯ ದೇವಸ್ಥಾನ ಅಂತ ಬೆಂಗಳೂರು ರೋಡ್ ಹತ್ರ ಐತೆ. ಇನ್ನು ಅಲ್ಲಿಗೆ ಕೂಡ ನಾವು ಬಂದ್ವಿ ದೇವಸ್ಥಾನಕ್ಕೆ, ಆಂಜನೇಯ ದೇವಸ್ಥಾನ ಅಂತ. ಅದೇ ಹೇಳಿದ್ನಲ್ಲ, ಇವತ್ತು ಸ್ಯಾಟರ್ಡೆ ಅಲ್ವಾ, ನಾವು ಇಲ್ಲಿಗೆ ಬರ್ತೀವಿ ಶನಿವಾರ ಶನಿವಾರ. ಮತ್ತು ಇಲ್ಲಿ ನಮ್ಮ ಮನೆ ಹತ್ರನೂ ಕೂಡ ಇದೆ. ಅಲ್ಲಿ ಬೆಳಗ್ಗೆ ಒಬ್ಬಳೇ, ನಾನು ಒಬ್ಬಳೇ ಹೋಗಿ ಬರ್ತೀನಿ ದೇವಸ್ಥಾನಕ್ಕೆ. ಇದು ಸಾಯಂಕಾಲ ಟೈಮಲ್ಲಿ ನಾವು ಇಲ್ಲಿ ಬಂದಿರೋದು. ಸಾಯಂಕಾಲ ಟೈಮಲ್ಲಿ ಅದೇ ಹೇಳ್ತೀನಲ್ಲ, ನಮ್ಮ ಮನೆಯವರು ಸಾಯಂಕಾಲ ರೆಸ್ಟಿಗೆ ಬರ್ತಾರೆ, ಆವಾಗ ಈ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಾವು ಬಂದಿರೋದು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ನಾನು ಆವಾಗಲೇ ದರ್ಶನ ಮಾಡ್ಕೊಂಡು ಹೋದ್ವಿ. ನಮ್ಮ ಮನೆಯವರೇ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಂತ ಬಂದರು. ಚೆನ್ನಾಗೇ ಕಾಣಿಸ್ತಿದೆ ದೇವರು. ಅದು ಅಲಂಕಾರ ಎಷ್ಟು ಚೆನ್ನಾಗೇ ಮಾಡಿರ್ತಾರೆ. ಸಸತಿಗೂ ಡಿಫ್ರೆಂಟ್ ಡಿಫ್ರೆಂಟ್ ಅಲಂಕಾರ ಮಾಡಿರ್ತಾರೆ ದೇವಸ್ಥಾನಕ್ಕೆ. ಇಲ್ಲಿ ಆಂಜನೇಯಗೆ ಮೇಲ್ಗಡೆ ಸಣ್ಣದಾಗಿ ಸೀತೆ ರಾಮಂದು ಮೂರ್ತಿ ಇದೆ. ಆಂಜನೇಯ ದೇವಸ್ಥಾನದ ಮೇಲ್ಗಡೆ ಇದೆ ಅದು. ದೇವಸ್ಥಾನದ ಮೇಲಲ್ಲ, ಆಂಜನೇಯನ ಮೇಲೇ ಇದೆ. ಸಣ್ಣದಾಗಿ ರಾಮ ಸೀತೆ ಲಕ್ಷ್ಮಣನ ಇಟ್ಟಿದ್ದಾರೆ ಮೇಲ್ಗಡೆ, ಮತ್ತು ಕೆಳಗಡೆ ಆಂಜನೇಯನ ದೊಡ್ಡ ಮೂರ್ತಿ ಇದೆ. ಯಾವಾಗಲೂ ಚೆನ್ನಾಗೇ ಇರುತ್ತೆ. ನಾವು ಬಂದಾಗ ಫುಲ್ಲು ರಶ್ ಇತ್ತಿದು, ಆಲ್ಮೋಸ್ಟು ಕುಂದ್ರೋಕೆ ಕೂಡ ಜಾಗ ಇರಲಿಲ್ಲ, ಕುಂದ್ರೋಕೆ ಕೂಡ ಅವ್ರು ಬಿಡಲಿಲ್ಲ. ಈಗ ನೋಡ್ರಿ, ನಾವು ಹೋಗಿ ಪ್ರಸಾದ ತಿನ್ಕೊಂಡ್ ಬರೋದ್ರೊಳಗೇ ಫುಲ್ಲು ಎಲ್ಲ ರಶ್ಶೇ ಇಲ್ಲ, ಯಾರೂ ಇಲ್ಲ, ಜನ ಅಷ್ಟೊಂದು ಕಮ್ಮಿ ಆಗಿಬಿಟ್ಟಿದ್ದಾರೆ. ಆದರೆ ನೈಟ್ ಆಗ್ತಾ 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 ಫುಲ್ಲು ಜನ ಬರ್ತಾರೆ ಇಲ್ಲೆಲ್ಲ. ಫುಲ್ಲು ಆ ಕಡೆ ಹಿಂದ್ಗಡೆ ಎಲ್ಲ ಗುಡ್ಡ ಇದೆ, ಫ್ಯಾನು ಅದೆಲ್ಲ, ಅಲ್ಲೆಲ್ಲ ಫುಲ್ಲು ಕಾರ್ ನಿಂತಿರ್ತವೆ. ಬಟ್ ಈಗಿಲ್ಲ ಅಷ್ಟೇ. ನಾವಿನ್ನು ಹೊರಟ್ವಿ, ಯಾಕಂದರೆ ನಮ್ಮ ಮನೆಯವ್ರಿಗೆ ಕೂಡ ಟೈಮ್ ಆಗುತ್ತೆ ಡ್ಯೂಟಿಗೆ. ಹಾಗಾಗಿ ಇನ್ನೇನು ಹೊರಟ್ವಿ. ನಮ್ಮ ಮನೆಯವ್ರು ಹಾಗೆ ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡ್ತಾಯಿದ್ರು ದೇವಸ್ಥಾನದ ಗೋಪುರ ಪ್ರತಿಯೊಂದು ನೋಡ್ರಿ ಚೆನ್ನಾಗಿದೆ. ಇದೂ ಗುಡ್ಡದ ಮೇಲೇ ಇರೋದು ದೇವಸ್ಥಾನ. ಅಂದರೆ ಬೆಂಗಳೂರು ರೋಡಲ್ಲಿ ಸೈಡಲ್ಲಿ ಗುಡ್ಡದ ಮೇಲೆ ಇದೆ ಅಷ್ಟೇ. ಇದು ನೋಡೋಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೇಚರು. ಇದು ನಮ್ಮ ತುಂಬ ಚೆನ್ನಾಗಿದೆ ನೋಡೋಕೆ ಕೂಡ. ನೋಡ್ರಿ ವ್ಯೂ ಎಷ್ಟು ಚೆನ್ನಾಗಿದೆ. ನೈಟೊತ್ತು ಇಲ್ಲ ಮಾರ್ನಿಂಗು ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಥರ ವಾತಾವರಣ ನೋಡೋದಕ್ಕೆ. ನನಗೆ ಈ ಥರ ತುಂಬ ಇಷ್ಟ ವೆದರು. ಹಾಗಾಗಿ ವೀಡಿಯೋ ಮಾಡ್ಕೊತ ಬೈಕ್ ಮೇಲೇ ಬರ್ತಾ ವೀಡಿಯೋ ಮಾಡ್ಕೊತ ಬಂದೆ. ಇದು ಅವಾಗಲೇ ನೋಡಿರಿ, ನಾವು ದರ್ಶನ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಷ್ಟೊತ್ತಿಗೆ ಅವಾಗಲೇ ನೈಟ್ ಆಗ್ತಾ ಬಂತು. ಇನ್ನು ನೈಟಲ್ಲಿ ಕೂಡ ನೋಡ್ರಿ ಅಲ್ಲಿ ಕಾಣಿಸ್ತಾ ಇದೆ ದೇವಸ್ಥಾನ ಹೆಂಗೆ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಅದನ್ನೇ ವೀಡಿಯೋ ಕ್ಯಾಪ್ಚರ್ ಮಾಡಿದೆ ಅಷ್ಟೇ. ಇನ್ನೇನು ಮನೆ ಒಳಗೆ ಮನೆಗೆ ಹೋಗೋದ್ರೊಳಗೆ ನೈಟ್ ಕೂಡ ಆಗೋಗುತ್ತೆ. ಈ ಥರ ಇದೆ ನೋಡಿರಿ ನಾನು ಸೀರೆ ವೇರ್ ಮಾಡಿರೋದು, ನೋಡ್ಕೊಂಡ್ರಲ್ಲ ಸೀರೆ.
ಇದನ್ನು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ನಾನು ಲಾಗ್ ಸ್ಟಾರ್ಟ್ ಮಾಡಿರೋದು. ಇವತ್ತು ಸಂಡೇ ಎಲ್ಲ, ಸ್ವಲ್ಪ ಲೇಟಾಗಿ ಎದ್ದಿದ್ವಿ. ಹಾಗೆ ಎಲ್ಲ ರಾತ್ರಿ ಕೂಡ ಹಾಗೆ ಇಟ್ಟು ಎಲ್ಲ ಮಕ್ಕಂಡಿದ್ದೆ. ಸ್ವಲ್ಪ ಪಾತ್ರೆ ಎಲ್ಲ ಇವಾಗ ಅವನು ತೊಳೆದ್ಬಿಟ್ಟು ಟೀ ಮಾಡಿಕೊಂಡು ಕುಡಿಬೇಕು. ವೆದರ್ ಕೂಡ ಫುಲ್ಲು ಕ್ಲೈಮ್ಯಾಕ್ಸು ಫುಲ್ಲು ವಾತಾವರಣ ತಣ್ಣಗಿದೆ. ನನಗಂತೂ ತಣ್ಣನ ವಾತಾವರಣ ಇಷ್ಟನೇ ಆಗೋದಿಲ್ಲ, ಯಾಕಂದರೆ ಜಲ್ದಿ ಕೋಲ್ಡ್ ಆಗಿಬಿಡುತ್ತೆ ನನಗೆ. ತುಂಬ ಚಳಿಗೆ ನಾನು ತಡ್ಕೊಳೋದಿಲ್ಲ ಸ್ವಲ್ಪ. ಹಾಗೆ ಟೀ ಕುಡಿದ್ಬಿಟ್ಟು ನಮ್ಮ ಮನೆಯವ್ರು ಹೋಟ್ಲಿಂದ ನಾಷ್ಟ ತಂದು ಕೊಟ್ಟರು, ಹಾಗೆ ನಾಷ್ಟ ಕೂಡ ತಿಂದ್ವಿ. ಇಡ್ಲಿ, ಇದು ಸ್ವಲ್ಪ ಮಸಾಲೆ ಇಡ್ಲಿ ಅಂತೆ, ಅದಕ್ಕೆಲ್ಲ ಅದೇನೋ ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ತಂದು ಕೊಟ್ಟರು. ಇನ್ನು ಅದು ತಿಂದುಬಿಟ್ಟು ಮತ್ತೆ ಸ್ವಲ್ಪ ಟೀ ಕುಡಿಯೋಣ ಅಂತ ಟೀ ಮಾಡ್ಕೊಂಡು ಕುಡಿತಾ ಇದ್ವಿ. ನನ್ನ ದೊಡ್ಡ ಮಗ ಎದ್ದಿದ್ದ, ಸಣ್ಣವನು ಮತ್ತೆ ಮಕ್ಕಂಡ. ಯಾಕಂದರೆ ಭಾನುವಾರ ಆಗಿದ್ದರಿಂದ ಲೇಟಾಗಿ ಎದ್ದಿದ್ವಲ್ಲ, ಆಗಲೇ ಟೈಮ್ ಕೂಡ ಹತ್ತತ್ರ 11, 12 ಆಗಕ್ಕೆ ಬಂದಿತ್ತು ಟೈಮು. ಆವಾಗ ನಾನು ಟೀ ಕುಡಿತಾ ಇರೋಕ್ಕೆ ಅವನ್ನ ಸಣ್ಣನ ಮಲಗಿಸ್ಬಿಟ್ಟು ನಾನು ಟೀ ಬಿಸಿ ಮಾಡಿಕೊಂಡು ಕುಡಿಯೋಣ ಅಂತ ಟೀ ಕುಡಿತೈತೆ. ಇನ್ನು ನಿನ್ನೆ ವೈಟ್ ಸ್ಯಾರಿ ವೇರ್ ಮಾಡಿದ್ನಲ್ಲ, ನಮ್ಮ ಮನೆಯವರು ವೈಟ್ ಶರ್ಟೇ ವೇರ್ ಮಾಡಿದ್ದು. ಇನ್ನೆಲ್ಲ ವಾಶ್ ಮಾಡಿಬಿಡೋಣ ಅಂತ ಎಲ್ಲ ವಾಷಿಂಗ್ ಮಿಷಿನ್ ಏನಿಲ್ಲ, ನಾವು ಕೈಯಲ್ಲೇ ತೊಳಿತೀನಿ. ಹಾಕಿ ಅವನಿಗೆ ಬೆಡ್ಶೀಟ್ ಇದ್ವು, ಸ್ವಲ್ಪ ಬೆಡ್ಶೀಟ್ ಕೂಡ ಅದ್ದಾಕ್ಬಿಡೋಣ ಅಂತ ತೊಳ್ಕೊಂತಿದ್ರೆ. ನೋಡಿರಿ ವೆದರ್ ಹೊರಗಡೆ ಹೆಂಗಿದೆ, ಎಲ್ಲ ತಣ್ಣಗಿದೆ. ಆಲ್ಮೋಸ್ಟ್ ಒಬ್ಬರು ಅಡ್ಡಾಡೋದಿಲ್ಲ, ಎಲ್ಲ ರೋಡ್ ತುಂಬ ಅಗಲ ಇದೆ, ನೋಡೋಕ್ಕೆ ಚೆನ್ನಾಗಿದೆ, ಕ್ಲೀನ್ ಮೇಂಟೆನೆನ್ಸ್ ಎಲ್ಲ ಚೆನ್ನಾಗೇ ಇರುತ್ತೆ ಇಲ್ಲಿ ನೋಡೋಕ್ಕೆ ಕೂಡ. ಇನ್ನು ನಾನು ಮಧ್ಯಾಹ್ನ ಅಡುಗೆ ಮಾಡಬೇಕಿತ್ತು. ಬೆಳಗ್ಗೆ ನಮ್ಮ ಮನೆಯವರೇ ತಿಂಡಿ ತಂದು ಕೊಟ್ಟಿದ್ರಲ್ಲ, ಇನ್ನು ನಾನು ತಿಂಡಿ ಅದನ್ನೇ ಮಾಡಿಬಿಟ್ಟು ಇನ್ನು ಮಧ್ಯಾಹ್ನಕ್ಕಾದರೂ ಅನ್ನ ಸಾಂಬಾರು ಮಾಡೋಣ ಅಂತ ಮೂಲಂಗಿ ತಂದು ಭಾಳ ದಿನ ಆಗಿತ್ತು, ಹಾಗೆ ಇಟ್ಟಿದ್ದೆ. ಹಾಗಾಗಿ ಸ್ವಲ್ಪ ಬೇಳೆ ಹಾಕಿಬಿಟ್ಟು ಬೇಳೆ ಕುದಿಸಿ, ನಾನು ಅದೇ ಎಲ್ಲ ಪಾತ್ರೆಯಲ್ಲೇ ಮಾಡ್ತೀನಿ, ಕುಕ್ಕರ್ ಜಾಸ್ತಿ ಯೂಸ್ ಮಾಡಲ್ಲ. ಬೇಳೆ ಕುದಿಸೋಕ್ಕಿಟ್ಟು ಅಷ್ಟರೊಳಗೆ ಬೇಳೆ ಕುದಿಯೋದ್ರೊಳಗೆ ನಾನು ಮೂಲಂಗಿ ಕೂಡ ಎಲ್ಲ ಅದು ಮೇಲಿನ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಕೊಯ್ಕೊಂಡು ಮೂಲಂಗಿ ಕೊಯ್ದೆ ಮೂಲಂಗಿ. ಇನ್ನು ಮಸಾಲೆ ಜೋಡಿಸ್ಕೊಂಡೆ, ಟಮಟೆ ಹಣ್ಣು ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ತಂದಿದ್ದೆ. ಕೊತ್ತಂಬರಿ ಹಾಕಿ, ಇದು ಕೊಬ್ಬರಿ ಇತ್ತು ನಿನ್ನೆ ದೇವಸ್ಥಾನಕ್ಕೆ ಕೊಡ್ಸ್ಕೊಂಬಂದಿರೋದು, ಅದನ್ನೆಲ್ಲ ಹಾಕಿ ಮಿಕ್ಸಿಗೆ ಹಾಕಿ ಮಸಾಲೆ ಕೂಡ ರುಬ್ಕೊಂಡೆ. ಇನ್ನು ಒಗ್ಗರಣೆ ಆ ಕಡೆ ಮಿಕ್ಸಿಗೆ ಹಾಕ್ಕೊಳೋದ್ರೊಳಗೆ ಈ ಕಡೆ ಮೂಲಂಗಿ ಅದು ಕೂಡ ಬೆಂದಿತ್ತಲ್ಲ, ಈ ಕಡೆ ಒಗ್ಗರಣೆ ಹಾಕ್ಕೊಳ್ಳೋಣ ಅಂತ ನಾನು ಒಗ್ಗರಣೆ, ಇನ್ನು ಸಾರಿಗೆ ಕೂಡ ಒಗ್ಗರಣೆ ಕೊಟ್ಕೊಳ್ಳೋಣ ಅಂತ ಈ ಕಡೆ ಎಣ್ಣೆ ಹಾಕಿ ಪಾತ್ರೆ ಇಟ್ಟು ಎಣ್ಣೆ ಹಾಕಿಬಿಟ್ಟು ಬೆಳ್ಳುಳ್ಳಿ, ಸಾರಿ ಈರುಳ್ಳಿ, ಜೀರಿಗೆ, ಸಾಸಿವೆ, ಕರಿಬೇವು ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಕೊಡ್ತಾ ಇದ್ದೆ. ಇಲ್ಲಿ ನೋಡಿ, ನಾನು ಬೇಳೆ ಮೂಲಂಗಿನ ಕುದಿಸಿ ಇಟ್ಕೊಂಡಿದ್ದೀನಿ ಪಕ್ಕಕ್ಕೆ. ಇನ್ನು ಒಗ್ಗರಣೆ ಕೂಡ ಕೊಟ್ಟಿದ್ನಲ್ಲ, ಅದೆಲ್ಲ ಫ್ರೈ ಮಾಡ್ಕೊಂಡ್ಬಿಟ್ಟು ಇನ್ನು ಮಸಾಲೆ ರುಬ್ಕೊಂಡಿದ್ನಲ್ಲ, ಮಸಾಲೆ ಕೂಡ ಇದರಲ್ಲೇ ಹಾಕಿದೆ. ನಾನು ಮಸಾಲೆ ಹಾಕೋಕರನೇ ಅದರೊಳಗೆ ಸ್ವಲ್ಪ ಖಾರದ ಪುಡಿ, ಸಾಂಬಾರು ಪುಡಿ, ಮತ್ತು ಸಾಂಬಾರು ಪುಡಿ ಅಂದರೆ ನಾವು ಮನೇಲೇ ಮಾಡ್ಕೊಂಡಿರ್ತೀವಲ್ಲ ಆ ಸಾಂಬಾರು ಪುಡಿ ಹಾಕಿಬಿಟ್ಟು ಅರ್ಶಿನ ಪುಡಿ, ಸಾಂಬಾರು ಪುಡಿ, ಖಾರದ ಪುಡಿ ಎಲ್ಲ ಹಾಕಿ ಮಸಾಲೆನ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಂಡೆ. ಫ್ರೈ ಮಾಡ್ಕೊಂಡಾದಮೇಲೆ ಇದಕ್ಕೆ ಅದೇ ಕುದಿಸಿಟ್ಕೊಂಡಿದ್ವಲ್ಲ ಮೂಲಂಗಿ, ಅದನ್ನು ಹಾಕ್ಬಿಟ್ಟು, ಇದು ಮಿಕ್ಸಿ ಜಾರ್ ತೊಳೆದು ಹಾಕಿರೋ ನೀರಿದು ಹಂಗೆ ಅದು ಬೇಯಿಸಿ ಇಟ್ಕೊಂಡಿದ್ನಲ್ವ, ಅದು ಕೂಡ ಇದರೊಳಗೆಲ್ಲ ಹಾಕಿ ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ಇನ್ನು ಸಾರು ಕೂಡ ಕುದೀತತೆ. ಕುದ್ಬಿಟ್ರೆ ಇನ್ನು ಸಾರು ಕೂಡ ಅದು ಹಾಕಿದ್ದೀನಿ ನೋಡಿರಿ. ಹಾಕಿಬಿಟ್ಟು ಇನ್ನು ಸಾರು ಕೂಡ ರೆಡಿ ಆದಂಗೆ. ಈ ಸಾಂಬಾರು ಇನ್ನು ನಮಗೆ ಇಲ್ಲಿ ಮಧ್ಯಾಹ್ನ ಕೂಡ ತಿಂತೀವಿ, ಇನ್ನು ನೈಟ್ ಆದರೆ ಇದಕ್ಕೆ ಮುದ್ದೆ ಕೂಡ ಮಾಡ್ಕೊಂಡು ತಿಂತೀವಿ. ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಮುದ್ದೆಗೂ ತುಂಬ ಚೆನ್ನಾಗೇ ಇರುತ್ತೆ. ಇನ್ನು ಇಲ್ಲಿಗೆ ನಾನು ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.